ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸಾಕಷ್ಟು mane maddu ಕಾರ್ಯಕ್ರಮಗಳನ್ನು ತಾವು ವೀಕ್ಷಿಸ್ತಾ ಇದ್ದೀರಾ. ಎಷ್ಟೊಂದು mane madduಗಳನ್ನು ಅನುಸರಿಸ್ತಾ ತಮ್ಮ ಆರೋಗ್ಯವನ್ನು ನಿಮ್ಮ ಮನೆಯಲ್ಲೇ ನೀವು ಕಾಪಾಡ್ಕೊಳ್ತಾ ಇದ್ದೀರಾ. ನಾವು ತಿಳಿಸಿದ ಮಾಹಿತಿಯಂತೆ ಮನೆಯಲ್ಲಿ ನೀವು ವೈದ್ಯರಾಗಿದ್ದೀರಾ ಅನ್ನೋದು ಭಾಳಷ್ಟು ಸಂತೋಷದ ವಿಷಯವಾಗಿದೆ. ಇದನ್ನು ಕೂಡ ಕರೆ ಮಾಡಿ ಹಂಚ್ಕೊಳ್ತಾ ಇರೋವಂಥ ಎಷ್ಟೋ ಜನರು ನಮ್ಮಲ್ಲಿ ತಿಳಿಸ್ತಾ ಇದ್ದಾರೆ, ಇಂಥ mane madduನ್ನು ನಾವೀಗ ಮಾಡಿದ್ರಿಂದ ನಮಗೆ ಇಂಥ ಸಮಸ್ಯೆ ಗುಣ ಆಗಿದೆ ಅಂತ. ಇದೊಂದು ವಿಚಾರವನ್ನು ನೀವು ಸಾಕಷ್ಟು ಜನರಲ್ಲಿ ತಿಳಿಸ್ತಾ ಎಲ್ಲರ ಜನರಿಗೆ ಉತ್ತಮ ಆರೋಗ್ಯವನ್ನು ನೀಡುವಂಥ ವೈದ್ಯರು ನೀವಾಗಲಿ ಅನ್ನೋದು ನಮ್ಮ ಆಸೆ. ಹಾಗಾಗಿ ಈ ಒಂದು mane maddu ಕಾರ್ಯಕ್ರಮವನ್ನು ಪ್ರತಿನಿತ್ಯ ಪ್ರತಿಯೊಂದು ವಿಚಾರಗಳ ಬಗ್ಗೆ ತಿಳಿಸ್ತಾ ಹೋಗ್ತೀವಿ. ಅದೇ ರೀತಿ ಬೇಸಿಗೆಯ ತಾಪ, ಇತ್ತೀಚೆಗೆ ಬೇಸಿಗೆ ತಾಪ ದಿನೇ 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 ಹೆಚ್ಚಳ ಆಗ್ತಾನೇ ಇದೆ. ಬೇಸಿಗೆಯ ಬಿಸಿಲನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಬಿಸಿಲಿಗೆ ದೇಹ ಹೊಂದ್ಕೊಳ್ಳಿಕ್ಕೆ ನಾವು ಹೇಗಿರಬೇಕು, ಈ ತಾಪವನ್ನು ಕಡಿಮೆ ಮಾಡಿಕೊಳ್ಳುವಂಥ ಬಗೆ ಹೇಗೆ, ಇದು ಸಾಕಷ್ಟು ಜನರಲ್ಲಿ ಆತಂಕವನ್ನೇ ತರ್ತಾ ಇದೆ. ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದವರಲ್ಲಿ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗ್ತಿದೆ. ಬಾಯಿ ಹುಣ್ಣಾಗುವಂಥದ್ದಿರ್ಬೋದು, ಮೈಯಲ್ಲಿ ಉರಿ ಕಾಣುವಂಥದ್ದು ಮತ್ತು ಹೊಟ್ಟೆ ಉರಿ, ದೇಹ ಉರಿ, ನತ್ತಿ ಉರಿ, ಈ ರೀತಿ ಇಡೀ ದೇಹದ ಉಷ್ಣತೆ ಅನ್ನೋದು ಹೆಚ್ಚಳ ಆಗ್ತಾ ಇದೆ. ಕಾಲುಗಳು ಬಾವು ಬರ್ತಕ್ಕಂಥದ್ದು, ದೇಹ ಬಾವು ಆಗುವಂಥದ್ದು, ಜ್ವರ ಮತ್ತು ಶೀತ, ನೆಗಡಿ, ಈ ರೀತಿ ಉಷ್ಣದ ಕಾಯಿಲೆಗಳು ಕೂಡ ಹೆಚ್ಚೆಚ್ಚು ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ನಿಮ್ಮ ದೇಹವನ್ನು ಕಾಪಾಡಿಕೊಳ್ಳೋದು ಹೇಗೆ? ಮುಖ್ಯವಾಗಿ ಬಿಸಿಲನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಈ ಬಿಸಿಲಿನ ತಾಪಕ್ಕೆ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗದೇ ಇರೋ ಹಾಗೆ ನಾವು ಕಾಪಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗಾದರೂ ನಿಮಗೆ ಉಷ್ಣತೆಯ ಶಮನ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ಮುಖ್ಯವಾಗಿ ನೀವು ನಿಮ್ಮ ಆಹಾರ ಪದ್ಧತಿಯನ್ನೇ ಬದಲಾಯಿಸಬೇಕು. ಯಾವಾಗಲೂ ನಾವೊಂದು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಆಹಾರ ಒಂದು ವಾತಾವರಣಕ್ಕೆ ಸೂಕ್ತವಾಗಿರಬೇಕು. ಎಲ್ಲ ವಾತಾವರಣ ಎಲ್ಲ ಕಾಲಗಳಲ್ಲೂ ನಾವು ಒಂದೇ ರೀತಿಯ ಆಹಾರ ಸೇವಿಸ್ತೀವಿ ಅನ್ನೋದು ಖಂಡಿತವಾಗ್ಲೂ ಮನುಷ್ಯನಿಗೆ ವಿರುದ್ಧವಾಗತ್ತೆ. ಸೊ ಚಳಿಗಾಲದಲ್ಲಿ ಯಾವ ರೀತಿಯ ಆಹಾರ, ಮಳೆಗಾಲದಲ್ಲಿ ಯಾವ ರೀತಿಯ ಆಹಾರ ಮತ್ತು ಬೇಸಿಗೆ ಬಂದಾಗ ಯಾವ ರೀತಿಯ ಆಹಾರ ಅನ್ನೋದನ್ನು ನಾವು ಅರಿತರೆ ಖಂಡಿತವಾಗ್ಲೂ ಎಲ್ಲ ಕಾಲಮಾನಗಳಲ್ಲೂ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದಾಗಿದೆ. ಇನ್ನು ಈ ಬೇಸಿಗೆ ದಿನಗಳಲ್ಲಿ ಸಾಕಷ್ಟು ತಪ್ಪುಗಳೇ ಮಾಡ್ತಾ ಹೋಗ್ತೀವಿ. ಯಾಕಂದರೆ ಈ ಬೇಸಿಗೆ ದಿನಗಳಲ್ಲೇ ಈ ಹಬ್ಬಗಳು, ಊರಿನ ಜಾತ್ರೆಗಳಿರ್ಬೋದು, ಹಬ್ಬಗಳಿರ್ಬೋದು, ಇವು ಹೆಚ್ಚಳ ಆಗಿರುತ್ತೆ. ಇದರಲ್ಲಿ ಮಾಂಸಾಹಾರ ಸೇವನೆ ಅಂತೂ ಅಧಿಕವಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ಮಾಂಸವನ್ನೇ ಹೆಚ್ಚು ಬಳಸ್ತಾ ಹೋಗ್ತೀರಾ. ಹಾಗಾಗಿ ಈ ದಿನಗಳಲ್ಲಿ ನೀವು ಕೂಡ ಸಾಕಷ್ಟು ಸಮಸ್ಯೆಗಳೊಳಗಾಗಿ ಒಳಗಾಗಿರ್ತೀರ. ಹಾಗಾಗಿ ಬೇಸಿಗೆ ದಿನಗಳಲ್ಲಿ ನೀವು ಮಾಂಸಾಹಾರವನ್ನು ತ್ಯಜಿಸೋದು ತುಂಬ ಉತ್ತಮ. ಉಷ್ಣತೆಯಿಂದ ನಿಮ್ಮ ದೇಹ ಬಳಲೋದನ್ನು ತಡೆಗಟ್ಟಬಹುದು. ಇನ್ನು ಉಷ್ಣದ ಆಹಾರಗಳಲ್ಲಿ ಮಸಾಲೆ ಇರ್ತಕ್ಕಂಥ ಆಹಾರ, ಚಪಾತಿ ಸೇವನೆ, ಮುದ್ದೆಯನ್ನೇ ಹೆಚ್ಚು ಬಳಸುವಂಥದ್ದು, ರಾಗಿ ಮುದ್ದೆ ಕೂಡ ನಿಮಗೆ ಅಧಿಕ ಉಷ್ಣತೆಯನ್ನು ಮಾಡುವಂಥದ್ದು. ಅಂದರೆ ಗಟ್ಟಿ ಆಹಾರಗಳು, ಮಸಾಲೆಗಳೆಲ್ಲವೂ ನಿಮ್ಮ ದೇಹಕ್ಕೆ ಉಷ್ಣತೆಯನ್ನು ತರುತ್ತೆ. ಹಾಗಾಗಿ ಇಂಥ ಆಹಾರಗಳನ್ನು ದೂರ ಇಡೋದು ನಿಮ್ಮ ದೇಹವನ್ನು ಕಾಪಾಡ್ಬೋದು. ಇನ್ನು ದೇಹ ತಂಪು ಮಾಡುವಂಥ ಆಹಾರಗಳನ್ನು ನೀವು ಬಳಸಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಸೌತೆಕಾಯಿ ಬಳಕೆಯನ್ನು ಹೆಚ್ಚಳ ಮಾಡ್ಕೊಳ್ಳಿ. ಮತ್ತು ಹೆಸರುಬೇಳೆಯನ್ನು ಬಳಸೋದು ಅಭ್ಯಾಸ ಮಾಡಿ. ಹೆಸರುಬೇಳೆ ಪಾಯಸ, ಹೆಸರುಬೇಳೆಯಿಂದ ಕೋಸಂಬರಿ ಮಾಡುವಂಥದ್ದು, ಹಾಗೆ ಮೆಂತ್ಯವನ್ನು ನೆನೆಸಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಕ್ಕಂಥದ್ದು, ನಿಮ್ಮ ಆಹಾರಗಳಲ್ಲಿ ಜೀರಿಗೆ ಮತ್ತು ಮೆಂತ್ಯವನ್ನು ಬಳಸ್ತಕ್ಕಂಥದ್ದು, ಈ ರೀತಿ ತಂಪು ಮಾಡುವ ಆಹಾರ, ಸೊಪ್ಪು, ತರಕಾರಿಗಳ ಬಳಕೆಯನ್ನು ನೀವು ಮಾಡಿಕೊಳ್ಳೋದ್ರಿಂದ ಉತ್ತಮವಾಗಿ ದೇಹವನ್ನು ನೀವು ಕಾಪಾಡ್ಕೊಳ್ಬೋದು. ಹಾಗೆ ತಂಪು ಮಾಡುವ ಪಾನೀಯಗಳು, ಸಾಮಾನ್ಯ ನೀವು ನೋಡ್ತೀರಾ ಈ ಬಿಸಿಲಿನ ತಾಪಕ್ಕೆ ತಕ್ಷಣ ಹೋಗಿ ಬೇಕ್ರಿಯಲ್ಲಿ ಸಿಗುವಂಥ ಪಾನೀಯಗಳನ್ನು ಕುಡಿದ್ಬಿಡ್ತೀರಾ. ಆದರೆ ನಿಮ್ಮ ಹೊಟ್ಟೆ ಏನೋ ತಣ್ಣಗಾಗತ್ತೆ ವಿನಃ ದೇಹ ತಂಪಾಗೋದಿಲ್ಲ. ಅದರಿಂದ ಬರ್ತಕ್ಕಂಥ ಕೆಮಿಕಲ್ಸ್ ಏನಿರುತ್ತೆ, ಯಾವತ್ತೋ ಮಾಡಿಟ್ಟಿರ್ತಕ್ಕಂಥ ಪಾನಕಗಳೇನಿರುತ್ತೆ ನಿಮ್ಮ ದೇಹವನ್ನು ಹಾನಿಗೊಳಿಸುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲೇ ಕೆಲವೊಂದು ಪಾನಕಗಳನ್ನು ನೀವು ತಯಾರಿಸಿ ಮಾಡೋದ್ರಿಂದ ದೇಹ ತಂಪಾಗೂ ಇರುತ್ತೆ, ಜೊತೆಗೆ ನಿಮಗೆ ತಣ್ಣಗೆ ಕೂಡ ಹೊಟ್ಟೆ ಶಮನವಾಗಿ ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ಬೋದು. ಅಂಥ ಪಾನೀಯಗಳಂತ ಹೇಳಿದ್ರೆ ಒಂದು ನಿಂಬೆ ರಸದ ಪಾನಕ. ಈ ನಿಂಬೆಹಣ್ಣಿನ ಪಾನಕ ನಿಮಗೆ ವಿಟಮಿನ್ ಸಿಯನ್ನು ಕೊಡೋದ್ರಿಂದ ದೇಹದ ಡಿಹೈಡ್ರೇಷನ್ ಆಗದೆ ಇರೋ ಹಾಗೆ, ದೇಹದಲ್ಲಿ ಶಕ್ತಿ ಕಳ್ಕೊಳ್ಳದೆ ಇರೋ ಹಾಗೆ ನಿಮಗೆ ಚೈತನ್ಯವನ್ನು ಕೊಡೋದ್ರ ಜೊತೆಗೆ ದೇಹವನ್ನು ತಂಪಾಗಿಡಿಸುತ್ತೆ. ಹಾಗಾಗಿ ದಿನದಲ್ಲಿ ಒಂದರಿಂದ ಎರಡು ಲೋಟದಷ್ಟು ನೀವು ನಿಂಬೆ ಪಾನಕವನ್ನು ಸೇವಿಸೋದು ಸೂಕ್ತ. ಇದರಲ್ಲಿ ಏಲಕ್ಕಿಯನ್ನು ಸೇರಿಸೋದ್ರಿಂದ ನಿಮಗೆ ಜೀರ್ಣಶಕ್ತಿ ಹೆಚ್ಚಳ ಆಗುತ್ತೆ ಮತ್ತು ಸಕ್ಕರೆ ಬದಲು ನೀವು ಬೆಲ್ಲ ಬಳಸೋದ್ರಿಂದ ದೇಹಕ್ಕೆ ಶಕ್ತಿಯನ್ನು ಕೂಡ ನೀವು ವೃದ್ಧಿಸ್ಕೊಳ್ಬೋದು. ಇನ್ನು ಬ್ಯಾಲದ ಹಣ್ಣು ನೀವು ಸಾಮಾನ್ಯ ನೋಡಿರ್ತೀರ, ಅದು ಬೇಸಿಗೆಯಲ್ಲಿ ಸಿಗ್ತಕ್ಕಂಥ ಹಣ್ಣು. ಈ ಬ್ಯಾಲದ ಹಣ್ಣಿನ ಪಾನಕವನ್ನು ಸೇವನೆ ಮಾಡುವಂಥದ್ದು, ಕಿತ್ತಳೆ ಹಣ್ಣಿನ ಪಾನಕ, ಮೋಸಂಬಿ ಹಣ್ಣಿನ ಜ್ಯೂಸ್ಗಳು, ಈ ರೀತಿಯ ಹಣ್ಣಿನ ಹುಳಿ ಇರ್ತಕ್ಕಂಥ ಅಂಶಗಳ ಹಣ್ಣಿನ ಪಾನಕಗಳನ್ನು, ಜ್ಯೂಸ್ಗಳನ್ನು ಸೇವನೆ ಮಾಡೋದು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಹಾಗೆ ಬಾರ್ಲಿ ನೀರು, ಬಾರ್ಲಿ ಅಕ್ಕಿಯಿಂದ ಮಾಡಿರ್ತಕ್ಕಂಥ ಗಂಜಿ ಮತ್ತು ಬಾರ್ಲಿ ನೀರನ್ನು ದಿನಕ್ಕೆ ಒಮ್ಮೆ ಆದರೂ ಸೇವನೆ ಮಾಡ್ತಾ ಬನ್ನಿ, ಇದು ಉಷ್ಣತೆಯಿಂದ ನಿಮ್ಮನ್ನು ದೂರ ಇಡುತ್ತೆ. ಇನ್ನು ಜೀರಿಗೆ ಹಾಕಿದಂಥ ನೀರು, ಜೀರಿಗೆ ಹಾಕಿ ಕುದಿಸಿ ಆ ಜೀರಿಗೆ ನೀರನ್ನು ನೀವು ದಿನದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ಆದರೂ ಸೇವಿಸೋದ್ರಿಂದ ಆಹಾರ ಜೀರ್ಣಕ್ರಿಯೆ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದಿಲ್ಲ, ಮಲಶುದ್ಧಿ ಆಗುತ್ತೆ, ಜೊತೆಗೆ ನಿಮ್ಮ ದೇಹದ ತಂಪನ್ನು ಕೂಡ ಮಾಡ್ತಾ ನಿದ್ರೆ ಚೆನ್ನಾಗಿ ಬರಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಎಳನೀರು ತುಂಬ ಸೂಕ್ತವಾದ ಪಾನೀಯವಾಗಿರುತ್ತೆ. ಎಳನೀರಿಗೆ ನಿಂಬೆ ರಸ ಮತ್ತು ಕಲ್ಸಕ್ಕರೆಯನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಗ್ಲೂಕೋಸ್ ಅಂಶ ಮತ್ತು ದೇಹದ ಶಕ್ತಿ ಜೊತೆಗೆ ತಂಪನ್ನು ಕೂಡ ಹೆಚ್ಚಿಗೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮಜ್ಜಿಗೆ ಅಂಶ, ಪ್ರತಿದಿನ ದಿನದಲ್ಲಿ ಎರಡು ಬಾರಿ ಆದರೂ ಮಜ್ಜಿಗೆ, ಇದಕ್ಕೆ ಹುರಿದ ಜೀರಿಗೆ ಪುಡಿಯನ್ನು ಸೇರಿಸಿ ನೀವು ಮಜ್ಜಿಗೆ ಸೇವನೆ ಮಾಡೋದು ಎಸಿಡಿಟಿ ಕಂಟ್ರೋಲ್ ಆಗುತ್ತೆ, ಜೀರ್ಣಶಕ್ತಿ ಹೆಚ್ಚುತ್ತೆ, ಮಲಶುದ್ಧಿ ಆಗುತ್ತೆ, ಜೊತೆಗೆ ದೇಹ ತಂಪನ್ನು ಮಾಡ್ಕೊಳ್ಬೋದು. ಇವು ಯಾವುದಾದ್ರೂ ಒಂದನ್ನು ಮಾಡಿದ್ರೆ ಸಾಕಾಗೋದಿಲ್ಲ.
ಬೇಸಿಗೆ ಅಂತ ಬಂದಾಗ ತಾಪ ಜಾಸ್ತಿ ಇರೋದ್ರಿಂದ ದಿನಕ್ಕೆ ಒಂದು ಆರು ಏಳಾದರೂ ಈ ಮನೆ ಮದ್ದುಗಳನ್ನು ನೀವು ಮಾಡೋದ್ರಿಂದ ದೇಹ ತಂಪಾಗತ್ತೆ. ಕನಿಷ್ಠ ದಿನಕ್ಕೆ ನಾಲ್ಕು ಲೀಟರಷ್ಟು ನೀರಿನ ಅಂಶ ದೇಹಕ್ಕೆ ಕೊಡ್ತಕ್ಕಂಥದ್ದು ನಿಮ್ಮ ದೇಹವನ್ನು ನೀವು ಕಾಪಾಡ್ಬೋದು. ಇನ್ನು ರಾತ್ರಿ ಮಲಗಿದಾಗ ವಿಪರೀತ ಸೆಕೆ ಆಗುತ್ತೆ, ಮೈಯಲ್ಲಿ ಬಿಸಿ ಆಗ್ತಾ ಇದೆ, ಹಾಸಿಗೆ ಮೇಲೆ ಮಲಗಿದ್ರೆ ಹಾಸಿಗೆ ಕೂಡ ಬಿಸಿ ಆಗುತ್ತೆ, ಮೈಯಲ್ಲಿ ಉರಿ ಬರ್ತಾ ಇದೆ, ನಿದ್ರೆ ಮಾಡೋಕ್ಕಾಗ್ತಿಲ್ಲ, ಇದು ಕೂಡ ತುಂಬ ಒಂದು ಆರೋಗ್ಯಕ್ಕೆ ಹಾನಿಕರವಾಗ್ತಕ್ಕಂಥ ಸಮಸ್ಯೆ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಫ್ಯಾನ್ ಹಾಕ್ಕೊಳ್ಬೇಕಾಗತ್ತೆ. ಫ್ಯಾನಿನ ಗಾಳಿ ಇಡೀ ದೇಹವನ್ನು ಮರಗಟ್ಟದಂಗೆ ಮಾಡ್ತಾ ಇದೆ, ತಲೆ ದಿಮ್ ಅಂತ ಇದೆ, ಮೈಯಲ್ಲಿ ಬಿಗಿ ಆಗ್ತಾ ಇದೆ, ಬೆಳಗ್ಗೆ ಎದ್ದರೆ ಮೈಯೆಲ್ಲ ನೋವಿದೆ. ಯಾಕೆ ಅಂದರೆ ಒಂದೇ ಸಮ ಆ ಗಾಳಿ ನಿಮ್ಮ ದೇಹಕ್ಕೆ ಬೀಳೋದ್ರಿಂದ ನಿಮ್ಮ ಮಸಲ್ಸ್ಗಳಲ್ಲಿ ಬಿಗಿ ಕಾಣುತ್ತೆ, ವಾತ ಹೆಚ್ಚಾಗತ್ತೆ, ನೋವುಗಳು ಜಾಸ್ತಿ ಆಗುತ್ತೆ, ಜೊತೆಗೆ ತಲೆಯಲ್ಲೂ ಕೂಡ ಈ ರೀತಿ ಸಮಸ್ಯೆ ಹೆಚ್ಚಾಗ್ತಾ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಹೊರಗಿಂದ ಬರ್ತಕ್ಕಂಥ ಗಾಳಿಗೋಸ್ಕರ ಕಿಟಕಿ ಬಾಗಿಲುಗಳನ್ನು ತೆಗೆಯುವಂಥದ್ದು, ಗಾಳಿ ಬರಲಿಕ್ಕೋಸ್ಕರ ನೀವು ಜಾಗ ಬಿಡೋದು ತುಂಬ ಉತ್ತಮ. ಇನ್ನು ಮನೆಯನ್ನು ರಾತ್ರಿ ಮಲಗುವಾಗ ಒಂದ್ಸರಿ ತಣ್ಣೀರಿನಿಂದ ಮನೆಯನ್ನು ಒರೆಸೋದ್ರಿಂದ, ನೆಲವನ್ನು ಒರೆಸೋದ್ರಿಂದ ನಿಮಗೆ ದೇಹ ತಂಪಾಗಲಿಕ್ಕೆ, ತಂಪಾದ ವಾತಾವರಣವನ್ನು ನೀವು ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಸಹಾಯವಾಗತ್ತೆ. ಮತ್ತು ಮಲಗುವಾಗ ನೀವು ಬಾರ್ಲಿ ನೀರು ಅಥವಾ ಜೀರಿಗೆ ನೀರು ಅಥವಾ ಗಸಗಸೆ ಗಂಜಿಯನ್ನು ನೀವು ಸೇವನೆ ಮಾಡೋದು ದೇಹವನ್ನು ತಂಪಾಗಿಟ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಇವೆಲ್ಲವನ್ನು ನೀವು ಮನೆಯಲ್ಲೇ ಮನೆಮದ್ದುಗಳಾಗಿ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಕಾಯಿಲೆಗಳಿಗೋಸ್ಕರ ವೈದ್ಯರನ್ನು ಸಂಪರ್ಕ ಮಾಡೋದನ್ನು ನೀವು ಮನೆಯಲ್ಲೇ ಸರಿ ಮಾಡ್ಕೊಳ್ಬಹುದು. ಆದಷ್ಟು ಮಾತ್ರೆ ಔಷಧಿಗಳಿಂದ ದೂರ ಇರ್ಬೋದು. ಇನ್ನು ಹೆಚ್ಚಿನ ಸಮಸ್ಯೆಗಳು ಮತ್ತು ಹೆಚ್ಚಿನ ಚಿಕಿತ್ಸೆಗಳು ಅವಶ್ಯಕತೆ ಇದ್ದರೆ ತಮಗೆ ಹತ್ತಿರವಾಗ್ತಕ್ಕಂಥ ಯೋಗವನ ಬೆಟ್ಟದ ಶಾಖೆಗಳಿಗೆ ತಾವು ಭೇಟಿ ಮಾಡ್ಬೋದು. ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ವೈದ್ಯರನ್ನು ನೇರವಾಗಿ ಭೇಟಿ ಮಾಡ್ಬೋದು. ನಮಸ್ಕಾರ.